Bus ಸ್ಟ್ಯಾಂಡ್ದಾಗ ಇದೀನಿ. ಬಸ್ ಸ್ಟ್ಯಾಂಡ್ದಾಗ ಒಂದಿಷ್ಟು ಜನ ನನಗೆ ಸಿಕ್ಕಾರಿಲ್ಲ ಹುಡುಗರು. ಇವರೆಲ್ಲರೂ ವಿದ್ಯಾರ್ಥಿಗಳು, ಸ್ಟೂಡೆಂಟ್ಗಳು. ಇವ್ರ ಅಭಿಪ್ರಾಯ ತಿಳ್ಕೊಳ್ಳೋನು. ಕೇಂದ್ರದಾಗ ಯಾರು ಬರ್ಬೇಕು, ಮೋದಿ ಅವರ, ರಾಹುಲ್ ಗಾಂಧಿ ಅವರ, ಖರ್ಗೆ ಅವರ?
ರಾಹುಲ್ ಗಾಂಧಿ ಬರ್ಬೇಕು.
ಯಾಕೆ ರಾಹುಲ್ ಗಾಂಧಿ ಅವ್ರು ಬರ್ಬೇಕು?
ಯಾಕಂದ್ರೆ ಅವರ ಬಡವರಿಗೆ ಸಹಾಯ ಮಾಡ್ತಾರ್ರಿ. ಬಿಜೆಪಿ ಸರ್ಕಾರ ಸ್ವಲ್ಪ ಸಾವ್ಕಾರ ಮಂದಿಗೆ ಟ್ಯಾಕ್ಸ್ ಗಿಕ್ಸ್ ಅಂತೇಳಿ ಸ್ವಲ್ಪ ರಿಸ್ಕ್ ಆಗ್ತೈತ್ರಿ. ಅಂದ್ರೆ ಕಾಂಗ್ರೆಸ್ ಬಂದ್ರೆ ಸ್ವಲ್ಪ ರಾಹುಲ್ ಗಾಂಧಿ ಬಂದ್ರೆ ಬಡವ್ರಿಗೆ ಹೆಲ್ಪ್ ಆಗ್ತೈತಿ.
ಯಾಕ್ರಿ ನಮ್ಮ ಈಗ ಮೋದಿ ಸರ್ಕಾರ ಏನು ಮಾಡೇ ಇಲ್ಲೇನು?
ಮಾಡೈತಲ್ರಿ, ಮಾಡಿದ್ರಿ. ಅಂದ್ರೆ ಕಾಂಗ್ರೆಸ್ ಸರ್ಕಾರನು ಬಂದ್ರೆ ಅವರು ಒಂದ್ ಸ್ವಲ್ಪ ಅವ್ರಿಗೆ ಅವಕಾಶ ಸಿಕ್ಕರೆ ಸ್ವಲ್ಪ ಒಳ್ಳೆ ಕೆಲಸ ಮಾಡ್ತಾರೆ.
ಮತ್ತೆ ಇಲ್ಲಿ ನಿಮ್ಮ ಏರಿಯಾದಾಗ ಯಾರು ಬರ್ಬೇಕು?
ನಮ್ಮ ಏರಿಯಾದಲ್ಲಿ ಇಲ್ಲಿ ಕಾಂಗ್ರೆಸ್ ಬರುತ್ತೆ.
ಕಾಂಗ್ರೆಸ್ ದವ್ರು ಏನು ಒಂದು ಸಲ ಕೆಲಸ ಮಾಡಿಲ್ಲ. ಒಂದೇ ಮಾತ ಎಲ್ಲ ಹೆಂಗಸರ್ಗ ಮಾಡ್ಯಾರ. ನಮ್ಮ ಹುಡುಗರಿಗೆ ವಿದ್ಯಾರ್ಥಿಗಂತೂ ಏನು ಮಾಡಿಲ್ಲ. ವಿದ್ಯಾರ್ಥಿಗೆ ಮೊದಲು ಏನೇನಿತ್ತಲ್ಲ ಈಗೆಲ್ಲ ಅದು ಕ್ಯಾನ್ಸಲ್ ಮಾಡ್ಯಾರ. ಮೊದಲು ವಿದ್ಯಾರ್ಥಿಗೆ ಹಣ ಬರ್ತಿದ್ದು ಮ್ಯಾಲಿಂದ, ಈಗ ಅದು ಕ್ಯಾನ್ಸಲ್ ಆಗಿತ್ತು ವಿದ್ಯಾರ್ಥಿಗಳಿಗೆ, ಡಿಗ್ರಿ ಹುಡುಗರಿಗೆ. ಅಂದ್ರೆ
ಈಗ ನಿನ್ನ ಪ್ರಕಾರ ಯಾವ ಪಕ್ಷದ ಮೇಲೆ ನಿನ್ನ ಒಲುವುದಪ್ಪ?
ನನ್ನ ಪಕ್ಷ ಬಿಜೆಪಿ ಅಣ್ಣ.
ಬಿಜೆಪಿ. ಹಾ, ಓಕೆ.
ಈಗ ಮುಂದೆ ಬಿಜೆಪಿನ ಬರ್ಬೇಕನ್ನ, ಮತ್ತು ಕಾಯಂ ಬಿಜೆಪಿನ ಇರ್ಬೇಕಿಲ್ಲಿ. ಬಿಜೆಪಿ ಇತ್ತಂದ್ರೆ ದೇಶ ಉಳಿತೈತೆ. ಕಾಂಗ್ರೆಸ್ ಇತ್ತಂದ್ರೆ ಕಾಂಗ್ರೆಸ್ ಬತ್ತಂದ್ರೆ ನಮ್ ದೇಶ ಉಳಿಯಂಗಿಲ್ಲ, ಎಲ್ಲಾ ದೇಶ ಇದಾಗ ಹೋಗಿದ್ದಾನ.
ಮತದಾರರ ಮಾತುಗಳು ನಿಮ್ಮ ಮುಂದೆ ತಂದು ಒಪ್ಸೀವಿ. ಇನ್ನೊಂದು ಎಪಿಸೋಡ್ ಜೊತೆ, ಇನ್ನೊಂದು ಮತಕ್ಷೇತ್ರದ ಜೊತೆ ಮತ್ತೆ ವಾಪಸ್ ಬರ್ತೀನಿ. ಅಲ್ಲಿ ತನಕ tata, bye bye, see you, ಆರಾಮಿರ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.